ಹಾಯ್ ವೀವರ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ? ಇದು ನಾವು ಹೊಸ ಮನೆಗೆ ಬಂದಾಗ ಮೇಲ್ಗಡೆ ಒಂದು ಪಾಟ್ ಇತ್ತು. ಸೊ ಅದು ಮಣ್ಣೆಲ್ಲ ಗಟ್ಟಿ ಆಗಿಬಿಟ್ಟಿತ್ತು. ಸೊ ನಾವೇನು ಮಾಡ್ತಿದ್ವಿ, ಸೊಪ್ಪು ತೊಳೆದಿದ್ದ ನೀರನ್ನ ಅಥವಾ ಮೇಲ್ಗಡೆ ಹೋದಾಗ ನೀರು ಹಾಕ್ತಾಯಿದ್ವಿ. ಇದು ಬಂದು ನಾನು ಯಾವುದೇ ಸೀಡ್ ಹಾಕಿಲ್ಲ, ಈ ಸೊಪ್ಪು ತೊಳೆದಿರೋ ನೀರು ಹಾಕ್ತೀವಲ್ಲ ಅದರಲ್ಲೇ ಬೀಜಗಳಿದ್ದಾಗ ಗಿಡಗಳು ಉಟ್ಕೊಂಡಿರೋದು ನೋಡಿ, ದಂಟು ಬಂದಿದೆ. ಹಾಗೆ ಇದು ಗೋಣಿ ಸೊಪ್ಪು ಅಂತಾರೆ. ಆರೋಗ್ಯಕ್ಕಾದರೆ ತುಂಬ ತುಂಬ ಒಳ್ಳೆಯದು ಈ ಸೊಪ್ಪು, ತುಂಬ ಅಂದರೆ ತುಂಬ ಒಳ್ಳೆಯದಿರುತ್ತೆ. ಇದರಲ್ಲಿ ಶುಗರ್ ಕಂಟ್ರೋಲ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಜೊತೆಗೆ ಚಕ್ಕೋತ ಕೂಡ ಬಂದಿದೆ ನೋಡಿ, ಇದು ಚಕ್ಕೋತ ಸೊಪ್ಪು. ಇದು ಮೇ ಬಿ ನಮ್ಮ ಈ ಮನೇಲಿ ಹಳೆ ಹಳೆ ಒಬ್ರು ಇದ್ರಲ್ವ, ಆ ಆಂಟಿ ಹಾಕಿದ್ರು ಅನಿಸುತ್ತೆ, ಇದು ನಾನು ಚಕ್ಕೋತ ಹಾಕಿಲ್ಲ. ಸೊ ಹಾಗಾಗಿ ಇದು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಸೊಪ್ಪು. ಒಂದು ಟೈಮಿಗೆ ಆರಾಮಾಗಿ ಆಗುತ್ತೆ. ದಂಟು, ಗೋಣಿ ಸೊಪ್ಪು, ಚಕ್ಕೋತ, ಪುನರ್ನವ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೆಲವೊಂದು ಸಲ ನೀವು ಸೊಪ್ಪು ಬಿಡಿಸುವಾಗ ನಿಮಗೆ ಗಿಡ ಸೊಪ್ಪಲ್ಲಿ ಬೀಜ ಕೂಡ ಬರುತ್ತೆ ನೋಡಿ ಈ ಥರ. ಈ ಬೀಜನ ಸುಮ್ಮನೆ ಎಸೆದು ಬಿಡಬೇಡಿ, ನೀಟಾಗಿ ಅದನ್ನು ಬಿಡಿಸಿ ಒಂದು ಪೇಪರ್ಗೆ ಹಾಕ್ಕೊಂಡು ಮತ್ತೆ ಆ ಪಾಟಿಗೆ ಹಾಕಿದ್ರೆ ಮತ್ತೆ ಅಲ್ಲಿ ಹುಟ್ಟುತ್ತೆ. ನಾವೇನು ಎರಡು ರೂಪಾಯಿ ಕೊಡಬೇಕಿಲ್ಲ, ಏನಿಲ್ಲ, ಬೀಜ ಇದೆ, ಸುಮ್ಮನೆ ವೇಸ್ಟ್ ಆಗೋ ಬದಲು ನಾವು ಪಾಟಿಗೆ ಹಾಕಿದ್ರೆ ಮತ್ತೆ ಸೊಪ್ಪು ಬರುತ್ತೆ, ಮತ್ತೆ ಯಾವಾಗಾದರೂ ಮಾಡ್ಕೋಬೋದು. ನೋಡಿ ಇದು ಬಲ್ತಿದೆ ಇದು, ಅದಕ್ಕೋಸ್ಕರ ಇದರಲ್ಲಿ ಬೀಜ ಇದೆ, ಅದರಲ್ಲಿ ಬೀಜ ಇಲ್ಲ. ಹಾಗೆ ಇದು ಬಂದ್ಬಿಟ್ಟು ಪುನರ್ನವ, ಇದು ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದ್ರದ್ದು ಕಡ್ಡಿ ಹಾಕೋದಿಲ್ಲ, ಎಲೆ ಮಾತ್ರ ಹಾಕ್ತಾರೆ. ಇದು ನಮ್ಮ ಕಡೆ ಅಕ್ಕಿ ಮರಿ ಸೊಪ್ಪು ಅಂತಾರೆ ನೋಡಿ. ಇವತ್ತು ನನಗೆ ಇಷ್ಟು ಸೊಪ್ಪು ಸಿಕ್ಕಿದೆ, ಅದ್ರ ಬೀಜನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಮತ್ತೆ ನಾನು ಇದನ್ನು ತೊಗೊಂಡೋಗಿ ಪಾಟಿಗೆ ಹಾಕ್ತೀನಿ, ಮತ್ತೆ ಗಿಡ ಚೆನ್ನಾಗಿ ಬರುತ್ತೆ. ಸೊ ನಾವು ಮನೆಯಲ್ಲಿ ಸೊಪ್ಪು ತೊಳೆದಾಗ ನೀರನ್ನ ಸುಮ್ಮನೆ ಎರಚ್ಬಿಡ್ತೀವಿ ರೋಡಿಗೆ. ಆ ರೋಡಲ್ಲಿ ಸೊಪ್ಪು ಬೆಳೆದಿರುತ್ತೆ, ಬಟ್ ಅದನ್ನು ತಿನ್ನೋದಕ್ಕೆ ಕಿತ್ಕೊಂಬರೋದಕ್ಕೆ ನಮ್ಗೆ ಇಷ್ಟ ಆಗೋದಿಲ್ಲ. ನಾವು ನಮ್ಮ ಪಾಟ್ಗಳಿಗೆ ಹಾಕ್ಕೊಂಡಾಗ ಇದನ್ನು ತಿನ್ನೋದಕ್ಕೂ ಇಷ್ಟ ಆಗುತ್ತೆ, ನಮಗೊಂಥರ ಖುಷಿ ಆಗುತ್ತೆ, ನಮ್ಮ ಮನೇಲೇ ಸೊಪ್ಪು ಬೆಳೆದು ತಿಂತೀವಿ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಹೊಸೊಬ್ರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಜಸ್ಟ್ ಲೈಕ್ ಮಾಡಿ ನಮ್ಮ ವಿಡಿಯೋನ. ಹಾಗೆ ಹೊಸೊಬ್ರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಈ ಥರ ಯಾವ್ದಾದ್ರು ನೆಕ್ಸ್ಟ್ ವೀಡಿಯೋಸ್ ಗಿಡಗಳಿನ್ನೂ ಜಾಸ್ತಿ ಬಂದಾಗ ಆ ವಿಡಿಯೋ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ನಾನು ಮುಗಿಸ್ತಾ ಇದ್ದೀನಿ. ಎಷ್ಟೊಂದು ಬೀಜ ಸಿಕ್ಕಿದೆ ನೋಡಿ, ತುಂಬ ಅಂದರೆ ತುಂಬ ಸಿಕ್ಕಿದೆ, ದಂಟು ಕೂಡ ಸಿಕ್ಕಿದೆ. ಇನ್ನು ಇದನ್ನು ಅಡುಗೆ ಮಾಡಿಕೊಂಡು ತಿನ್ನೋದಷ್ಟೇ ಬ್ಯಾಲೆನ್ಸ್. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.